ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು murali maluru. ಇವರು ಹೊಟ್ಟೆಗೆ ಅನ್ನ ತಿಂತಾರೋ ಅಥವಾ ಇನ್ನೇನಾದರೂ ತಿಂತಾರೋ ಗೊತ್ತಾಗ್ತಾ ಇಲ್ಲ. ಕಳೆದ 3.5 ವರ್ಷಗಳಿಂದ 15 ಗ್ರಾಮದ ಗ್ರಾಮಸ್ಥರು ಭೂಸ್ವಾಧೀನಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಲೇ ಬಂದಿದ್ದಾರೆ. ನಿನ್ನೆ ಅಂದರೆ ಜೂನ್ 25ನೇ ತಾರೀಕು ಒಂದು ದೊಡ್ಡ ಮಟ್ಟದಾದಂಥ ಹೋರಾಟವನ್ನು ಈ ಗ್ರಾಮದ ಜನ ಮತ್ತು ಒಂದಷ್ಟು ಸಂಘಟನೆಗಳು ಇಲ್ಲಿ ದೇವನಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ವು. ಪಾಳ್ಯ, ಹರಳೂರು, ಪೋಲನಹಳ್ಳಿ, ಗೋಕೆರೆ, ಬಚ್ಚೇನಹಳ್ಳಿ, ನಲ್ಲೂರು, ಮಲ್ಲೇಪುರ, ನಲ್ಲಪ್ಪನಹಳ್ಳಿ, ಚೀಮಾಚನಹಳ್ಳಿ ಮತ್ತು ಮಿಟ್ಟಿಬಾರ್ಲು, ಮುದ್ದೇನಹಳ್ಳಿ, ಜೊತೆಗೆ Channarayapatna, ತೆಲ್ಲೋಹಳ್ಳಿ, ಹ್ಯಾಡಾಳ ಗ್ರಾಮದ ಒಂದಷ್ಟು ಮಹಿಳೆಯರು, ರೈತ ಮಹಿಳೆಯರು ಸಾಂಕೇತಿಕವಾಗಿ ತಮ್ಮ ಊರಿನ ಮಣ್ಣನ್ನು ತಂದು ಗಿಡಕ್ಕೆ ಸುರಿದು ಇದರ ಮೂಲಕ ನಿನ್ನೆ ನಡೆದಂಥ ಒಂದು ಹೋರಾಟಕ್ಕೆ, ಬೃಹತ್ ಮಟ್ಟದ ಹೋರಾಟಕ್ಕೆ ಚಾಲನೆಯನ್ನು ನೀಡಿದರು. ಬೆಳಗ್ಗೆಯಿಂದ ಸಂಜೆಯ ತನಕ ಶಾಂತಿಯುತವಾಗಿ ಸಮಾವೇಶ ನಡೀತು. ಯಶಸ್ವಿ ಹೋರಾಟ ಅಂತಲೇ ಹೇಳಬೇಕು. ಬಟ್ ಸಂಜೆ 5 ಗಂಟೆಯ ನಂತರ ಹೋರಾಟ ಮುಂದುವರಿಸೋದಕ್ಕೆ ಅವಕಾಶವನ್ನು ನಿರಾಕರಿಸಿದಂಥ ಪೊಲೀಸರು ರೈತರು ಮತ್ತು ವಿವಿಧ ಸಂಘಟನೆಯ ಮುಖಂಡರುಗಳನ್ನು, ವೃದ್ಧ ಮಹಿಳೆಯರನ್ನು, ಮಹಿಳೆಯರು ಅಂತ ಕೂಡಲೂ ನೋಡದೆ ಅವರನ್ನು ಕೂಡ ಬಂಧಿಸಿದರು. ಇಲ್ಲೊಬ್ಬ ಅಧಿಕಾರಿ ಮಾತನಾಡಿದ್ದು ಏನಪ್ಪ ಅಂದರೆ, ಹೋರಾಟಗಳನ್ನು ಫ್ರೀಡಮ್ ಪಾರ್ಕಲ್ಲಿ ಮಾಡಬೇಕಂತೆ. ಕಲಬುರಗಿಯಲ್ಲಿ ಏನಾದರೂ ಸಮಸ್ಯೆ ಆಗಿ ಹೋರಾಟ ಮಾಡಬೇಕಂದ್ರೆ ಅಲ್ಲಿನ ಜನ ಬೆಂಗಳೂರಿಗೆ ಟ್ರೈನಲ್ಲೋ ಬಸ್ಸಲ್ಲೋ, ಈಗ ಫ್ಲೈಟ್ ಕೂಡ ಇದೆಯಲ್ಲ, ಅದರಿಂದ ಹತ್ಕೊಬಂದು ಬೆಂಗಳೂರಿನ ಸೆಂಟ್ರಲ್ಲಿರುವಂತಹ ಫ್ರೀಡಮ್ ಪಾರ್ಕಲ್ಲಿ ಕೂತ್ಕೊಂಡು ಪ್ರತಿಭಟನೆಯನ್ನು ಮಾಡಬೇಕು. ಕೋರ್ಟ್ ಆರ್ಡರ್ ಆಗಿದೆಯಂತೆ, ಸೊ ಫ್ರೀಡಮ್ ಪಾರ್ಕಲ್ಲೇ ಇವರು ಪ್ರತಿಭಟನೆಯನ್ನು ಮಾಡಬೇಕಂತೆ. ಕರ್ನಾಟಕದ ಜನ ಪೂರ್ತಿ ಅಲ್ಲೇ ಬಂದು ಪ್ರತಿಭಟನೆಯನ್ನು ಮಾಡ್ಕೊಂಡು ಬರಬೇಕು. ಈ ಒಂದು ವಿಡಿಯೋ ಇದೆ, ಜಸ್ಟ್ ಒಂದು ಸರಿ ನೋಡ್ಕೊಂಡು ಬನ್ನಿ.
ಸರ್, ಅದಿಲ್ಲ. ಅದು ನಾವು ಈಗ ನಮ್ಮ ನಿರ್ಮಾಣ ಅಲ್ಲೇನು ಅನೌನ್ಸ್ ಮಾಡೋದು ಅದೇನೆ, ನಿಲ್ಸೋ ಪ್ರಶ್ನೆನಿಲ್ಲ,
ಇಲ್ಲಿ ಅವಕಾಶ ಇಲ್ಲ.
ಅಲ್ಲೆಲ್ಲ ಫ್ರೀಡಮ್ ಪಾರ್ಕಲ್ಲೇ ಮಾಡಿ ಅಂತ ಆದೇಶ ಎಲ್ಲಿದೆ?
ಹೋರಾಟ ಕಂಟಿನ್ಯೂ ಆಗುತ್ತೆ.
ಅಲ್ಲ, ನಮ್ಮ ಕಮಿಷನರೇಟ್ ಅಲ್ಲಿ ಏನಾದ್ರು
ನಾವು ಸರ್ ನಿಮ್ಮ
ಆಯ್ತು ಸರ್, ಅವರು
ಪ್ರತಿಭಟನೆ ಮಾಡಬೇಕು ಅಂತ
ಬಗ್ಗೆನೂ ನಾವು ಏನು ಹೇಳ್ತಾ
ಮಾಡ್ಕೊಂಡಿದ್ದಾರೆ. ಹೈಕೋರ್ಟ್
ಹೈಕೋರ್ಟ್
ಇಲ್ಲ.
ಆದೇಶ ಇದೆಯಾ? ಫ್ರೀಡಮ್ ಪಾರ್ಕಲ್ಲೇ ಮಾಡಿ ಅಂತ ಏನು ಇಲ್ವಲ್ಲ,
ಆದೇಶ ಎಲ್ಲರಿಗೂ ಕೊಟ್ಟಿದ್ದೀವಿ, ತೋರಿಸಿದೀವಿ, ನೋಟಿಸ್ ಕೊಟ್ಟಿದ್ದೀವಿ.
ಹೈಕೋರ್ಟ್ ಆದೇಶ ಇದೆಯಲ್ಲ, ನಿಮಗೆ
ಸುಮ್ಮನೆ ಅವರೇ
ಹೈಕೋರ್ಟ್ ಆದೇಶ
ಗೊತ್ತಿಲ್ವಾ? ನಿಮಗೆ ಗೊತ್ತಿರ್ಬೇಕಲ್ಲ, ಹೈಕೋರ್ಟ್ ಆದೇಶ ಇದೆಯಲ್ಲ, ಫ್ರೀಡಂ ಪಾರ್ಕ್ ಹೊರತುಪಡಿಸಿ ಬೆಂಗಳೂರು ಸಿಟಿಲಿ ಎಲ್ಲೂ ಮಾಡಂಗಿಲ್ಲ ಅಂತ.
ಏನಂತ ಇದೆ ಸರ್? ಎಲ್ಲಿ ಎಲ್ಲಿ
ಹೈಕೋರ್ಟ್ ಆದೇಶ ಇದೆಯಲ್ಲ, ಬಂದ್ 3 ವರ್ಷ ಆಯ್ತು, ನಿಮಗೂ ಗೊತ್ತಿರ್ಬೇಕಲ್ಲ.
ಅಲ್ಲ, ಏನಂತ ಇದೆ ಸರ್?
ಕೇಳಿದ್ನಲ್ಲ, ಫ್ರೀಡಂ ಪಾರ್ಕ್ ಹೊರತುಪಡಿಸಿ ಬೇರೆ ಎಲ್ಲೂ ಬೆಂಗಳೂರು ಸಿಟಿ ಒಳಗಡೆ ಪ್ರತಿಭಟನೆ ಇನ್ನ ಮಾಡಕ್ ಅವಕಾಶ ಇಲ್ಲ ಅಂತ ಇದೆಯಲ್ಲ, ಕ್ಲಿಯರ್ ಕಟ್ ಆಗಿದೆ.
ಎಲ್ಲೂ ಮಾಡ್ಲೇ ಇಲ್ವಾ ಸರ್? ಎಲ್ಲೂ ಮಾಡ್ಲೇ ಇಲ್ವಾ?
ನಾವ್ ಅವ್ರಿಗೆ ನೋಟಿಸ್ ಕೊಟ್ಟಿದೀವಲ್ಲ ನಾವೆಲ್ರಿಗೂ,
ಹೈಕೋರ್ಟ್ ಆದೇಶ ಹಾಕಿ ಎಲ್ಲರಿಗೂ
ಅಲ್ಲ, ಅದಿರ್ಲಿ ಬಿಡಿ
ಹಾಕಿ ನೋಟಿಸ್ ಸರ್ವ್
ನೋಟಿಸ್
ಸರ್, ಅದು ಬಿಡಿ, ಅದನ್ನ ಅದು ಅದಿರ್ಲಿ.
ಮಾಡಿದೀವಲ್ಲ ನಾವು ರಿಜೆಕ್ಟ್ ನೋಟಿಸು.
ಅಲ್ಲ ಸರ್, ನಾವು ಎಲ್ಲ ಎಲ್ಲ ಗೊತ್ತಿದ್ದು.
ಅಲ್ಲ ಶಂಕರ್ ಅವ್ರೆ, ನಿಮಗ್ ಗೊತ್ತಿದ್ದು ನೀವು ಗೊತ್ತಿಲ್ಲ ನಂಗೆ ಕೇಳ್ತಿರಲ್ಲ, ಆಯ್ತಾ?
ಅಲ್ಲ ಸರ್, ಲಕ್ಷಾಂತರ ಜನ ಅಲ್ಲಿ ಸೇರ್ತಾರೆ, ಯಾವ ಪರ್ಮಿಷನ್ ಇಲ್ಲ, ಏನೂ ಇಲ್ಲ.
ಹಾ, ಅಲ್ಲ ಎಲ್ಲಿ ಎಲ್ಲಿ
ವಿಧಾನಸೌಧ ಮುಂದೆ ಇಲ್ಲಿ ನಿಮ್ಮ ಹತ್ರ ಮಾತುಕತೆ ಮಾಡಿ ಸಂಬಂಧ ಇಲ್ಲದೆ ಅದಂಗೆ ಯಾವ ಸಂಬಂಧ ಇಲ್ಲ.
ಅಲ್ಲ ಅಲ್ಲ ಅಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಇದು ನೀವು ಅದು ಇದ್ ಮಾಡಕ್ ಹೋಗ್ಬಿಡಿ, ಸುಮ್ನೆ ಅನಾವಶ್ಯಕವಾಗಿ ಸುಮ್ನೆ ಜನರಿಗೆ ತೊಂದರೆ ಕೊಡಕ್ ಹೋಗ್ಬಿಡಿ.
ಯಾರು ನಾವೆಲ್ಲಿ ಕೊಡ್ತಾ ಇದ್ದೀವಿ?
ನೋಡಿ ಅಲ್ಲಿ ಅಲ್ಲೆಲ್ಲ ರೋಡ್ ಎಲ್ಲ ಬ್ಲಾಕ್ ಆಗ್ಬಿಟ್ಟು ಜನ 2 ಕಿಲೋಮೀಟರ್ ಆಟೋದಲ್ಲಿ
ಯಾರು ಮಾಡಿರೋದು? ಯಾರು?
ಸರ್, ನಾವು
ಹೋಗಿ
ಯಾರು
ಬ್ಲಾಕ್ ಮಾಡಿಲ್ಲ ಸರ್.
ಹೋಗ್ಬಿಟ್ಟು ಬಸ್ ಹತ್ತುತ್ತಾ ಇದ್ದಾರೆ.
ಅಲ್ಲ, ನೀವೇ ಬ್ಯಾರಿಕೇಡ್ಗಳು
ಇಲ್ಲೆಲ್ಲ
ಸರ್, ನಾವು ಬ್ಯಾರೆ
ಹಾಕೊಂಡಿದ್ದೀರಿ.
ಇಲ್ಲ ಇಲ್ಲ ಇಲ್ಲ,
ನೀವೇ
ನಾವೆಲ್ಲಿ ಸರ್
ನಿಮ್ಮಿಂದ ನಾವ್ ಹಾಕಿರೋದು.
ಬ್ಯಾರಿಕೇಡ್ಗಳು ಹಾಕಿ
ಮಧ್ಯಾಹ್ನ ಎಲ್ಲ ಬಂದ್ ನಿಮ್ಮವ್ರು ಇಲ್ಲಿ ಮಲಗಿದ್ರು, ಇಲ್ಲಿ ರೋಡ್ ಮೇಲೆ ಮಲಗಿದ್ರು. ವಿಡಿಯೋ ತೋರ್ಸೋಣ.
ನಾವೆಲ್ಲಿ ಬ್ಲಾಕ್ ಮಾಡ್ತೀವಿ ಸರ್?
ಎಲ್ಲ ಬಂದ್ಬಿಟ್ಟು ರೋಡ್ ಮೇಲೆ ಮಲಗಿದ್ರು ನಿಮ್ಮ ಪ್ರತಿಭಟನಾಕಾರರು ಇಲ್ಲಿ ಇದ್ರ ಮೇಲೆ. ಮತ್ತೆ ಜನ ಜಾಸ್ತಿ ಇದ್ರೆ ಅದಕ್ಕೇನೆ ಹೇಳೋದು ಫ್ರೀಡಂ ಪಾರ್ಕಿಗೆ ಹೋಗಿ ಅಂತ.
ಅಲ್ಲ, ಈಗ
ಸುಮ್ನೆ ವಾದ ಮಾಡ್ಕೊಂಡು ಇರೋದಲ್ಲ, ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ನೀವು 5 ಗಂಟೆಗೆ ಮುಗಿಸಿಲ್ಲ, ಏನಿಲ್ಲ, ಸಮಸ್ಯೆ ಆಗ್ತಾ ಇದೆ.
ನಾವೇನ್ ತೊಂದರೆ ನಾವು ಗದ್ದಲ ಮಾಡ್ತಾ ಇದೀವ? ಶಾಂತಿಯುತವಾಗಿ ಮಾಡ್ತಾ ಇದೀವಿ ನಾವು.
ಎಷ್ಟೊತ್ತು ನಾವು ಅವಕಾಶ ಕೊಡೋದು? ಸಹಕಾರ ಕೊಡಿ.
ನೋಡಿದ್ರಲ್ಲ, ನೆಕ್ಸ್ಟ್ ಟೈಮ್ ಏನಾದರೂ ಕಾವೇರಿ ಗಲಾಟೆ ಆಗಲಿ ಅಥವಾ ಭಾಷೆಯ ಮೇಲಿನ ದೌರ್ಜನ್ಯ ಅಂತ ಏನಾದರೂ ಗಲಾಟೆ ಆಗಲಿ ಅಥವಾ ಒಂದು ಹೋರಾಟ ಆಗಲಿ, ಎಲ್ಲೇ ಆದರೂ ಎಲ್ಲರೂ ಸಹ ಬೆಂಗಳೂರಿನ ಫ್ರೀಡಂ ಪಾರ್ಕ್ಗೆ ಬಂದು ಅಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿ. ಅಧಿಕಾರಿಗಳು ಹೇಳಿದಾರಲ್ಲ, ಸೊ ಹೋರಾಟಗಾರರೆಲ್ಲರೂ ಕೂಡ ಇದನ್ನೇ ಮಾಡಬೇಕು. ಇನ್ನು ಮುಂದೆ ಇವರಿಗೆ ಬೇರೆ ಯಾವುದೇ ರೀತಿ ಆಪ್ಷನ್ ಕೂಡ ಇಲ್ಲ. ಅದರಲ್ಲೂ ಸಹ ಈ ಅಧಿಕಾರಿಗಳು ತುಂಬ ಅಹಂಕಾರದಲ್ಲಿ ಈ ಒಂದು ಮಾತನ್ನು ಹಿರಿಯ ಹೋರಾಟಗಾರರಿಗೆ ಹೇಳಿರುವಂಥದ್ದು. ಈ ಮಾತುಗಳನ್ನು ಯಾರಿಗೆ ಹೇಳಿದ್ದು ಅಂತಂದರೆ ಮಾವಳ್ಳಿ ಶಂಕರ್ ಅವರಿಗೆ. ಅವರು ಹೋರಾಟದ ಏನು ಮೊದಲ ಹೆಜ್ಜೆಯನ್ನು ಇಟ್ಟಿದ್ರಲ್ಲ ಮಾವಳ್ಳಿ ಶಂಕರ್ ಅವರು, ಅವರು ಒಂದು ಮೊದಲ ಹೆಜ್ಜೆ ಇಟ್ಟಾಗ ಇಲ್ಲಿದ್ದಂತಹ ಅಷ್ಟು ಅಧಿಕಾರಿಗಳೇನಿದ್ದಾರೆ ಅವರಿನ್ನೂ ಸಹ ಸ್ಕೂಲ್ ಮೆಟ್ಟಿಲನ್ನು ದಾಟಿರಲ್ಲ. ಇಂಥ ಅಧಿಕಾರಿಗಳು ಹಿರಿಯ ಹೋರಾಟಗಾರರಿಗೆ ಹೇಳುವಂಥ ಮಾತುಗಳಿವು. ಅದು ದರ್ಪದ ಟೋನಲ್ಲಿ ಹೇಳುವಂಥ ಮಾತುಗಳು. ಇವರದೇನೂ ತಪ್ಪಿಲ್ಲ, ಯಾರೋ ಈ ಅಧಿಕಾರಿಗಳಿದಾರಲ್ವ ಅವ್ರದ್ದೇನು ತಪ್ಪಿಲ್ಲ. ಇವರನ್ನು ಈ ಒಂದು ಹೋರಾಟದ ಜಾಗಕ್ಕೆ ಕಳಿಸಿದಂಥ ಸರ್ಕಾರ ಯಾವ ರೀತಿ ಇನ್ಸ್ಟ್ರಕ್ಷನ್ಗಳನ್ನು ಕೊಟ್ಟಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗಿರುವಂಥದ್ದು. ಇವರಾಡಿದಂತಹ ಪ್ರತಿ ಮಾತುಗಳು ಕೂಡ ಅದು ಸರ್ಕಾರದ್ದೇ ಮಾತುಗಳು ಅಂತ ನಾವು ಭಾವಿಸಬೇಕಾಗತ್ತೆ. ಈ ಹೋರಾಟ ಪ್ರತಿಭಟನೆ ಅನ್ನುವಂಥದ್ದು ಸರ್ಕಾರಕ್ಕೆ ಒಂದು ರೀತಿ ಎಚ್ಚರಿಕೆಯ ಗಂಟೆ ಇದ್ದಂತೆ. ಇದು ಸುಮಾರು ಹಿಂದಿನಿಂದಲೂ ಕೂಡ ನಾವು ಹೇಳ್ಕೊಳ್ತಾ ಬಂದಿದ್ದೀವಿ. ಕಳೆದೆರಡು ದಿನಗಳಲ್ಲಿ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಅಷ್ಟೇ ಯಾಕೆ ಅನ್ನದಾತರ ಈ ಪ್ರತಿಭಟನೆಯನ್ನು ಯಾವುದೇ ಮೇನ್ ಸ್ಟ್ರೀಮ್ ಮೀಡಿಯಾಗಳು, ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಸಹ ಇದರ ಗಂಭೀರತೆಯನ್ನು ಅರ್ಥ ಮಾಡಿಕೊಂಡೇ ಇರಲಿಲ್ಲ. ಇಂಥದ್ದೊಂದು ಭೂಮಿ ಹಕ್ಕಿನ ಹೋರಾಟ ಅನ್ನುವಂಥದ್ದು ಸರ್ಕಾರದ ಗಮನಕ್ಕೆ ಬಾರದೆ ಹೋದದ್ದು ದುರಂತ ಅನ್ನಬೇಕು ಅಥವಾ ಸರ್ಕಾರದ ಜಾಣ ಕುರುಡು ಅಂತ ತಿಳಿಬೇಕು. ಒಂದು ರೀತಿ ನಮಗೆ ಕನ್ಫ್ಯೂಷನನ್ನು ಇಲ್ಲಿ ಹುಟ್ಟಾಕತ್ತೆ. ಇದನ್ನು ನಾವು ಒಂದೇ ರೀತಿ ತಿಳ್ಕೊಳ್ಳೋದಾದರೆ ಸರ್ಕಾರದ ಜಾಣ ಕುರುಡು ಅಂತಲೇ ನಾವು ಯೋಚಿಸ್ಬೇಕಾಗತ್ತೆ. ಯಾಕೆ ಅಂತಂದರೆ ಇದೇ ಸಿದ್ದರಾಮಣ್ಣ ವಿರೋಧ ಪಕ್ಷದಲ್ಲಿ ಕೂತಿದ್ದಾಗ ಇದೇ ರೈತರ ಹತ್ರ ಬಂದು ನಮ್ಮ ಸರ್ಕಾರ ಏನಾದರೂ ಬಂದರೆ ನಾವು ಯಾವುದೇ ಕಾರಣಕ್ಕೂ ಅಕ್ವಿಸೇಷನನ್ನು ಮಾಡೋದಿಲ್ಲ, ಈಗ ಮಾಡಿರ್ತಕ್ಕಂಥ ಏನು ನೋಟಿಫಿಕೇಷನ್ನ ಹಿಂದೆ ತಗೊಳ್ತೀವಿ ಅನ್ನೋ ಮಾತುಗಳನ್ನು ಹೇಳಿದರು. ಇದನ್ನು ನಾವಿಲ್ಲಿ ಗಮನಿಸಬೇಕು.
ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಭೂಸ್ವಾಧೀನವನ್ನ ವಿರೋಧ ಮಾಡಿ ರೈತರ ಮೇಲಿನ ದೌರ್ಜನ್ಯವನ್ನು ಖಂಡಿಸಿ ಅನಿರ್ದಿಷ್ಟಾವಧಿ ಧರಣಿಯನ್ನ ಹಮ್ಮಿಕೊಂಡಿದ್ದೀರಿ. ನಿಮ್ಮ ಧರಣಿಗೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಯಾರ ಮೇಲೆ ದೌರ್ಜನ್ಯ ಆದರೂ ಕೂಡ, ಯಾರಿಗೆ ಅನ್ಯಾಯ ಆದರೂ ಕೂಡ ಅದರ ವಿರುದ್ಧವಾಗಿ ಧ್ವನಿ ಎತ್ತಬೇಕಾಗಿರ್ತಕ್ಕಂಥದ್ದು ನನ್ನ ಕರ್ತವ್ಯ, ನಮ್ಮೆಲ್ಲರ ಕರ್ತವ್ಯ.
ಈಗ ಕಾಂಪನ್ಸೇಷನ್ ಕೊಡ್ತೀವಿ ಅನ್ನೋ ಮಾತುಗಳನ್ನು ಹೇಳ್ತಿದ್ದಾರೆ. ಜೊತೆಗೆ ಅಲ್ಲಿ ಏನು ಅಭಿವೃದ್ಧಿ ಆಗುತ್ತೆ ಅನ್ನೋದನ್ನು ಹೇಳ್ತಿದ್ದಾರೆ. ಮತ್ತು ಅವರಿಗೆ ಏನು ರೈತರ ಮಕ್ಕಳಿಗೆ ಕೆಲಸವನ್ನು ಕೊಡ್ತೀವಿ ಅನ್ನೋ ಮಾತುಗಳನ್ನು ಹೇಳ್ತಿದ್ದಾರೆ. ಸೊ ಅಲ್ಲಿಗೆ ಇವರು ಮಾತಾಡಿದ್ದು ಸುಳ್ಳು ಮತ್ತು ಮಾತು ತಪ್ಪಿದ ರಾಮಯ್ಯ ಅಂತ ತಾನೇ ನಾವೆಲ್ಲ ಕರಿಬೇಕಾಗಿರುವಂಥದ್ದು. ಸಂಜೆ ಈ ಒಂದು ಹೋರಾಟದ ಸಂಜೆ 5 ಗಂಟೆ ಮೇಲೆ, ಹೋರಾಟ ಬೆಳಗ್ಗೆಯಿಂದ ಶುರುವಾಗಿತ್ತು, ಸಂಜೆ 5 ಗಂಟೆ ಮೇಲೆ ವಯಸ್ಸಾದ ತಾಯಂದರು ಅನ್ನೋದನ್ನು ಕೂಡ ನೋಡಿದೆ. ನಾಯಿಗಳನ್ನು ಎಳೆದಾಕ್ತಾರಲ್ಲ ಆ ಥರ ಆ ಹಿರಿ ಜೀವಗಳನ್ನು ಮತ್ತು ಹೋರಾಟಗಾರರನ್ನು ಎಳೆದು ಬಸ್ಸಿಗೆ ತುಂಬಿದ್ದಾರೆ ಇದೇ ಅಧಿಕಾರಿಗಳು. ಇವರಿಗೆ ಹೇಳೋರು ಇಲ್ಲ, ಕೇಳೋರು ಇಲ್ಲ, ಯಾರ್ಯಾರೂ ಸಹ ಇಲ್ಲ ಅನ್ನುವಂಥ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿತ್ತು. ಬಹುಭಾಷಾ ನಟ ಪ್ರಕಾಶ್ ರಾಜ್ ಅವರು ಕಳೆದೆರಡು ದಿನಗಳಿಂದ ಈ ಒಂದು ರೈತರ ಜೊತೆಯಲ್ಲೇ ಇದ್ದಾರೆ. ಅವರ ಮಾತುಗಳನ್ನು ಒಂದ್ಸಾರಿ ಕೇಳಿಕೊಂಡು ಬನ್ನಿ.
ಬಾಯಿಂದ ಧಿಕ್ಕಾರ ಕೂಗಿಸ್ಕೊಳ್ಳೋ ಪರಿಸ್ಥಿತಿಗೆ ಬರಬೇಕಾ ನೀವು? ಕಿವಿ ಇಲ್ವಾ, ಹೃದಯ ಇಲ್ವಾ, ಮನಸ್ಸಾಕ್ಷಿ ಇಲ್ವಾ? ಅಹಿಂದ ಅಂತೀರಿ, ಜನಪರ ಅಂತೀರಿ, ರೈತಪರ ಅಂತೀರಿ. ಇದೇ ಹೋರಾಟದ ಮಧ್ಯ ವಿರೋಧ ಪಕ್ಷದಲ್ಲಿದ್ದಾಗ ಬಂದು ನೀವೇ ತಾನೇ ಮಾತು ಕೊಟ್ರಿ, ನೀವೇ ತಾನೇ ಮಾತು ಕೊಟ್ರಿ. ಮಾತಿಗೆ ನಿಲ್ತೀರಾ, ಮಾತಿಗೆ ತಪ್ತೀರಾ? ಮಾತಿಗೆ ನಿಲ್ತೀರಾ, ಮಾತಿಗೆ ತಪ್ತೀರಾ? MB ಪಾಟೀಲ್ರೇ, ಏನು ತುರ್ತು ಸಭೆ ನಿನ್ನೆ ನಿಮಗೆ ಏನಂತ ಅರ್ಜೆಂಟ್ ಬಂದಿತ್ತು? ನಾವು ಮುಖ್ಯಮಂತ್ರಿಗಳನ್ನ ಕೇಳ್ತಾ ಇದೀವಿ, ಒಂದಿನ ತಡ ಮಾಡಕ್ ಆಗಲ್ವಾ ನಿಮ್ಗೆ? ಅಥವಾ ಮುಖ್ಯಮಂತ್ರಿಗಳೇನಾದ್ರೂ ಬದಲಾಗ್ತಾ ಇದಾರ ಈ ದೇಶದಲ್ಲಿ? ಒಳಗಡೆ ಏನಾದ್ರು ಮಸಲತ್ತು ನಡೀತಾ ಇದೆ? ಯಾರು ಮುಖ್ಯಮಂತ್ರಿಗಳಲ್ಲಿ? ಏನ್ ಹೇಳ್ತಿದ್ರಿ? 3 ಹಳ್ಳಿ ಬಿಡ್ತೀರಾ, 400 ಎಕರೆ ಬಿಡ್ತೀರಾ, ಒಂದಷ್ಟು ಕಮರ್ಷಿಯಲ್ ಲ್ಯಾಂಡ್ ಕೊಡ್ತೀರಾ? ಅಂದ್ರೆ ಅರ್ಥ ಭೂಮಿ ಬೆಲೆ ಜಾಸ್ತಿ ಆಗತ್ತಾ? ಮನುಷ್ಯರಿಗೆ ಬೆಲೆ ಕೊಡ್ರಿ. ಭೂಮಿಗೆ ಬೆಲೆ ಆದ್ರೆ ನಿಮ್ ಬೊಕ್ಸ ತುಂಬುತ್ತೆ, ನಿಮ್ ಜೊತೆ ಹುನ್ನಾರ ಮಾಡೋರು ಜೋಬ್ ತುಂಬುತ್ತೆ, ಸಮಾಜ ಬೆಳೆಯಲ್ಲ. ಭೂಮಿಗೆಲ್ಲ ಮನುಷ್ಯರಿಗೆ ಬೆಲೆ ಕೊಡ್ಬೇಕು ನೀವು. ಈ ಹೋರಾಟ ನಿಲ್ಲಲ್ಲ, ಇದು ಅಂತಃಕರಣದ ಹೋರಾಟ. ನೀವು ಬುದ್ಧಿವಂತರ ತರ ಉತ್ತರ ಕೊಡಬೇಡಿ, ನಾವು ಪ್ರಶ್ನೆನೇ ಕೇಳ್ತಾ ಇಲ್ಲ. ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡಿ. ನಾವು ನಮ್ಮನ್ನ ನೋವನ್ನ ಹೇಳ್ತಿದೀವಿ, ಬದುಕೋಕೆ ಬಿಡ್ವಿ ಅಂತ ಮನವಿ ಮಾಡ್ತಾ ಇದೀವಿ. ಮನವಿ ಮಾಡಿದ್ರೆ ಸ್ಪಂದಿಸಿ, ಬುದ್ಧಿವಂತರ ತರ ಮಾತಾಡಬೇಡಿ, ಪ್ರಶ್ನೆಗೆಲ್ಲ ಉತ್ತರ ಕೊಡಬೇಡಿ ನೀವು. ನಮಗೆ ಬೇಕಾಗಿರೋದು ಸ್ಪಂದನೆ.
ನಾವು ಮಣ್ಣನ್ನ ಮಾರೋದಿಲ್ಲ. ಭೂಮಿಯ ಜೊತೆಗೆ ನಮ್ಮ ಸಂವಾದವನ್ನ, ಮಾತನ್ನ ನಿಲ್ಲಿಸೋದಿಲ್ಲ. ಏನ್ ಮಾಡ್ತೀರಿ ಕಾರ್ಖಾನೆಗಳು ಮಾಡಿ? ಕೆಲಸ ಕೊಡುತ್ತಾ ಅದು? ಎಷ್ಟು ಬದುಕು ಕೆಟ್ಟಿದೆ ಅಂತ ಗೊತ್ತಿಲ್ವಾ ನಿಮಗೆ? ಇವತ್ತೇ ಮನೆ ಮೇಲೆ 6,000 ಎಕರೆ ರೀಸೆಟಲ್ಮೆಂಟ್ ಮಾಡಿದ್ವಿ, ರಸ್ತೆಯಲ್ಲಿ ಬಿದ್ದು ಅಲಿತಾ ಇದ್ದಾರೆ. ಏನ್ ಮಾಡ್ತೀರಿ ನಮ್ಮ ರೈತರನ್ನ ನೀವು ತಗೊಂಡು ಕಾರ್ಖಾನೆಗಳು ಮಾಡಿ ಅದಕ್ಕೆ ವಾಚ್ಮನ್ಗಳು ಮಾಡ್ತೀರಾ? ಕಸ ಮುಸುರೆ ತಿರುಗಿಸ್ತೀರಾ? ನಿಮ್ಮಂತ ಅತ್ಯಂತ ಬುದ್ಧಿವಂತರಿಗೆ ಯೋಚನೆ ಮಾಡೋಕೆ ಹೊಟ್ಟೆ ತುಂಬಿಸೋದು ನಾವು. ಮರ್ಯಾದೆ ಕೊಡಿ ದಯವಿಟ್ಟು ಸಿದ್ದರಾಮಯ್ಯನವರೇ. ಇದು ಇನ್ನೊಂದು ಹೋರಾಟವಾಗೋದು ಅಥವಾ ನಿಮ್ಮನ್ನು ಇಳಿಸುವುದಕ್ಕೆ ಕಾರಣ ಆಗೋದಕ್ಕೆ ಆಗಬೇಡಿ. ಮನಸ್ಸಾಕ್ಷಿಯಿಂದ ಜನರ ಆವೇದನ ಅರ್ಥ ಮಾಡ್ಕೊಳ್ಳಿ, ರೈತರನ್ನ ಅರ್ಥ ಮಾಡ್ಕೊಳ್ಳಿ. ನಾವು ಮಾರಲ್ಲ ಅಂದ್ರೆ ಮಾರಲ್ಲ, ನಮ್ಮ ಬದುಕನ್ನು ಬಿಡೋಲ್ಲ. ಹಾಗೇನಾದ್ರೂ ಆದ್ರೆ ಇವ್ರ ಜೊತೆ ನಾನು ಇಲ್ಲೇ ಮಲಗ್ತೀನಿ, ನಾನು ಇಲ್ಲೇ ಮಲಗ್ತೀನಿ. ಕರ್ಕೊಂಡು ಹೋದ್ರೆ ಜೈಲಿಗೆ ಹಾಕಿ ಸಾವಿರ ಬೇಲೆ ತಗೊಳ್ಳಲ್ಲ ನಾನು. ಇದೇ ಮಾಡಿಸಿ. ಯಾವ ರಾಜಕಾರಣ ನಡೀತಾ ಇದೆ ಅಲ್ಲಿ? ಜನರನ್ನು ನಿಲ್ಲಿಸ್ತೀರಾ? ಪೊಲೀಸರನ್ನು ಉಪಯೋಗಿಸ್ತೀರಾ? ಯಾವ ಸರ್ವಾಧಿಕಾರ ನಡೀತಾ ಇದೆ ಅಲ್ಲಿ? ದಯವಿಟ್ಟು, ತುಂಬಾ ಗೌರವ ಇದೆ ಸಿದ್ದರಾಮಯ್ಯನವರೇ ನಿಮ್ಮ ಮೇಲೆ, ನಮ್ಮ ಪ್ರೀತಿಯ ನಾಯಕರು ನೀವು, ಜನರಿಗೆ ಸ್ಪಂದಿಸೋರು ನೀವು. ದಯವಿಟ್ಟು ಸ್ಪಂದಿಸಿ, ಕಿವಿ ಮನಸ್ಸಾಕ್ಷಿ ಮನಸ್ಸಿಟ್ಟುಕೊಂಡು ನಮಗೆ ಸ್ಪಂದಿಸಿ ಉತ್ತರ ಕೊಡಬೇಡಿ. ಇವೆಲ್ಲ ನಮಗೆ ಅರ್ಥ ಆಗತ್ತೆ. ಈ ಹೊಡೆದಾಡೋದು, 300 ಜನ ಸೆಟಲ್ ಮಾಡೋದು, ಇನ್ನೊಬ್ಬರು ನಾಡೋದು, ಇದು ಬ್ರಿಟಿಷರ ಕಾಲದಿಂದ ನೋಡ್ಕೊಂಡು ಬಂದಿರೋದೇ ನಾವು. ಇದು ನಡೆಯಲ್ಲ. ನಮಗೆ ನಮ್ಮ ಭೂಮಿ, ನಮ್ಮ ಬದುಕು, ನಮ್ಮ ನೆಮ್ಮದಿ ಬೇಕು. ಹೋರಾಡೋಣ.
ಇದೇ ವೇದಿಕೆಯ ಮೇಲೆ ಪ್ರಕಾಶ್ ರಾಜ್ ಅವರು ಒಂದಷ್ಟು ಮಾತುಗಳನ್ನು, ಪ್ರಶ್ನೆಗಳನ್ನು ಕೇಳಿದರು. ಕರ್ನಾಟಕದ ರೈತರ ಬಾಯಿಂದ ಧಿಕ್ಕಾರ ಕೂಗಿಸ್ಕೊಳ್ಳುವಂಥ ಪರಿಸ್ಥಿತಿಗೆ ಬರಬೇಕಾ ನೀವು, ಯಾರು ಸಿದ್ದರಾಮಯ್ಯನವರೇ ಅನ್ನುವಂಥ ಮಾತು. ಕಿವಿ, ಹೃದಯ, ಮನಸ್ಸಾಕ್ಷಿ ಇಲ್ವಾ ನಿಮಗೆ? ಅಹಿಂದ ಜನಪರ, ರೈತಪರ ಅಂತೀರಿ. ಇದೇ ಹೋರಾಟದ ಮಧ್ಯೆ, ಇದೇ ಹೋರಾಟ ಈ ಹಿಂದೆ ನಡೆದಾಗ ಆ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಬೆಂಬಲವನ್ನು ಸೂಚಿಸಿದ್ದೀರಿ, ಮಾತು ಕೊಟ್ಟಿದ್ದೀರಿ ತಾನೇ. ಮಾತಿಗೆ ನಿಲ್ತೀರಾ ಅಥವಾ ಮಾತನ್ನು ತಪ್ತೀರಾ ಅನ್ನುವಂಥ ಪ್ರಶ್ನೆಯನ್ನು ಮಾಡಿದರು. ಈ ಪ್ರಶ್ನೆಯನ್ನು ಇಡೀ ನಾಡಿನ ಜನರ ಪರವಾಗಿ ಪ್ರಕಾಶ್ ರಾಜ್ ಅವರು ಕೇಳಿರುವಂಥದ್ದು. ಇದನ್ನು ಕೇಳಬಾರ್ದಾ? ಕೇಳಲೇಬೇಕಾದಂತಹ ಪ್ರಶ್ನೆಗಳನ್ನೇ ತಾನೇ ಅವರು ಕೇಳಿರುವಂಥದ್ದು. ಬಟ್ ಇದನ್ನು ಸರ್ಕಾರದ ಕೈಲಿ ಸಹಿಸ್ಕೊಳ್ಳೋಕ್ಕೆ ಆಗಲೇ ಇಲ್ಲ. ಇವತ್ತು ಕೂಡ CM ಅವರ ಮನೆ ಮುಂದೆ ಒಂದು ರೀತಿ ನಾಯಿಗಳ ರೀತಿ ಕಾಯಿಸಿದ್ದಾರೆ ಈ ಒಂದು ಪ್ರಕಾಶ್ ರಾಜ್ ಅವರನ್ನು, ಒಂದಷ್ಟು ಪ್ರಗತಿಪರರನ್ನು. ಬಟ್ ಈ ಸರ್ಕಾರ ಏನೇ ನಿರ್ಧಾರ ತಗೊಂಡ್ರೂ ಕೂಡ ನಾವು ಮಾತ್ರ ಭೂಮಿಯನ್ನು ಬಿಡೋಕ್ಕೆ ಸಾಧ್ಯನೇ ಇಲ್ಲ ಅಂತ 13 ಗ್ರಾಮಗಳ ಸಾವಿರಾರು ಗ್ರಾಮಸ್ಥರು, ಹೋರಾಟಗಾರರು ಒಂದೇ ಕುಟುಂಬದವರಂತೆ ಈ ಹೋರಾಟವನ್ನು ಮುಂದುವರಿಸ್ತೇವೆ ಅಂಥೇಳಿ ಒಕ್ಕೊರಲ ದನಿಯನ್ನು ಎತ್ತಿದ್ದಾರೆ.
ಇವರ ಜೊತೆಗೆ ಬಂಧನಕ್ಕೊಳಗಾಗಿರುವಂಥ ರೈತರು ಮತ್ತು ಹೋರಾಟಗಾರರ ಬಂಧನವನ್ನು ಖಂಡಿಸಿ ರಾಜ್ಯಾದ್ಯಂತ ರೈತ ಸಂಘಟನೆಗಳೇನಿದ್ದಾವೆ ಮತ್ತು ಪ್ರಗತಿಪರ ಸಂಘಟನೆಗಳೇನಿದ್ದಾವೆ, ಜೊತೆಗೆ ದಲಿತ ಸಂಘಟನೆಗಳು, ಅವರೆಲ್ಲರೂ ಸಹ ಹೋರಾಟಕ್ಕೆ ಕರೆಯನ್ನು ಕೊಡ್ತಾ ಬರ್ತಾ ಇದ್ದಾರೆ. ಇವತ್ತು ಕೂಡ ಮಂಡ್ಯದಲ್ಲಿ ಸಾಂಕೇತಿಕವಾಗಿ ರೈತ ಸಂಘಟನೆಗಳು, ಪ್ರಗತಿಪರರು ಎಲ್ಲ ಸೇರಿ ದಲಿತ ಪರ ಸಂಘಟನೆಗಳನ್ನು ಸೇರಿಕೊಂಡಂತೆ ಇವತ್ತು ಒಂದು ಸಾಂಕೇತಿಕ ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ. ಇದು ರಾಜ್ಯಾದ್ಯಂತ ಹಬ್ಬತ್ತೆ, ಸರ್ಕಾರ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಇನ್ನು ಸಂಜೆ ಬಂಧನಕ್ಕೆ ಒಳಗಾದಂಥ ರೈತರು ಮತ್ತು ಹೋರಾಟಗಾರರು ನಾವು ಯಾವುದೇ ಕಾರಣಕ್ಕೂ ಜಾಮೀನು ತೆಗೆದುಕೊಳ್ಳಲ್ಲ ಅನ್ನುವಂತಹ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡ್ರು. ಪೊಲೀಸರು ಯಾವ ಬಸ್ಸಿಗೆ ಹತ್ತಿಸಿದ್ರೋ ಅಲ್ಲೇ ಆ ಬಸ್ಸಲ್ಲೇ ಘೋಷಣೆಗಳನ್ನು ಕೂಗಿ ತಮ್ಮ ನಿರ್ಧಾರವನ್ನು ಹೇಳಿದರು. ನೀವು ವಿಡಿಯೋಗಳನ್ನು ಗಮನಿಸಿರ್ಬೋದು, ಆ ವಿಡಿಯೋಗಳಲ್ಲಿ ಅವರು ತಮ್ಮ ನಿರ್ಧಾರವನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ.
ರೈತರ ಬಗ್ಗೆ, ಸಮುದಾಯ, ಜನಸಮುದಾಯಗಳ ಬಗ್ಗೆ, ಜನಪರ ಹೋರಾಟಗಳ ಬಗ್ಗೆ ಕಾಳಜಿ ಉಳ್ಳವರಾಗಿ ನೀವು ಮಾತನಾಡಬೇಕು. ನಾಳೆ ದೃಢ ತೀರ್ಮಾನ ತಗೊಳ್ಳೇಬೇಕು. ನೀವು ತೀರ್ಮಾನ ತಗೊಳ್ಳಿಲ್ಲ ಅಂದ್ರೆ ನಾವು ಹೊರಗೆ ಬರೋದಿಲ್ಲ. ನಾವು ನಾಳೆ ಜೈಲಿಗೆ ಹಾಕ್ಲಿ ಅವರು. ಒಂದ್ ವೇಳೆ ಇವ್ರು ನಿಮಗೆ ಜೈಲಿಗೆ ಹಾಕ್ದಲ್ಲಿ ರಸ್ತೆಯಲ್ಲಿ ಬಿಟ್ರೆ ನಾಳೆ ಬೆಳಿಗ್ಗೆ ನಿಮ್ ಮನೆ ಬಾಗ್ಲಿಗೆ ಬರ್ತೀವಿ, ಗ್ಯಾರಂಟಿ. ಬಂದು ಅಲ್ಲಿ ಧರಣಿ ಕೊಡ್ತೀವಿ ಮನೆ ಮುಂದೆ. ಒಂದ್ ವೇಳೆ ಅವ್ರು ನಿಮಗೆ ಜೈಲಿಗೆ ಹಾಕಿದ್ರೆ ನಾವು ಬೇಲ್ ತಗೊಳ್ಳೋದಿಲ್ಲ. ಎಲ್ಲೇ ತನಕ ನೀವು ಇದನ್ನು ರದ್ದು ಮಾಡೋದಿಲ್ವೋ ಅಲ್ಲೇ ತನಕ ನಾವು ಜೈಲಲ್ಲಿ ಇರ್ತೀವಿ. ಅದು ಎಷ್ಟು ತಿಂಗಳು ನಮ್ಮ ಜೈಲಲ್ಲಿ ಹಾಕ್ತಿರೋ ಹಾಕಿ. ಇದು ನನ್ನೊಬ್ಬಂದಲ್ಲ, ಎಲ್ಲ ಹೋರಾಟಗಾರರ ಸಂಯುಕ್ತ ತೀರ್ಮಾನ. ಈ ರಾಜ್ಯ ಈ ಸರ್ವಾಧಿಕಾರ ಒಪ್ಸಲ್ಲ, ಈ ಹೋರಾಟನ ಗೆಲ್ತದೆ. ನಿಮ್ಮ ಕೈಗೆ ಕೊನೆ ಅವಕಾಶ, ಈ ಅವಕಾಶನ ಕಳ್ಕೋಬೇಡಿ. ದಯವಿಟ್ಟು ಕೂಡಲೇ ಕ್ರಮ ತಗೊಳ್ಳಿ ಅಂತ ಹೇಳಿ.
ಇಷ್ಟೆಲ್ಲ ಆದಮೇಲೆ ಆ ಹೋರಾಟಗಾರರನ್ನ ಸುತ್ತಾಡಿಸಿ ಮಧ್ಯರಾತ್ರಿ ಬಿಟ್ಟು ಕಳಿಸಿದ್ದಾರೆ. ಈ ಸರ್ಕಾರ ಸಮಸ್ಯೆಯನ್ನು ಬಗೆಹರಿಸೋದು ಬಿಟ್ಟು ತನ್ನ ಈಗೋ ಮೇಲೆ ನಿಂತ್ಕೊಂಡು ಇರೋ ರೀತಿ ಕಾಣುತ್ತೆ. ಈ ಸರ್ಕಾರದ ಈಗೋ ಅನ್ನುವಂಥದ್ದು ಅಲ್ಲಿದ್ದ ಅಧಿಕಾರಿಗಳ ಮೂಲಕ ಜಗತ್ತಿಗೆ ಕಾಣ್ತಾ ಇತ್ತು. ಇದೆಲ್ಲ ನಿನ್ನೆಯ ಹೈಡ್ರಾಮಾ. ಇವತ್ತು ಪ್ರಕಾಶ್ ರಾಜ್ ಮತ್ತು ಒಂದಷ್ಟು ಪ್ರಗತಿಪರ ಜೀವಿಗಳು CM ಅವರ ಮನೆ ಮುಂದೆ ಕಾದಿದ್ರು. ಬೇಕಾಬಿಟ್ಟಿಯಾಗಿ ನಿಲ್ಲಿಸಿದಂತಹ ಸರ್ಕಾರ ಕೊನೆಗೆ ಸಿದ್ದರಾಮಣ್ಣ ಅವರು ಮುಂದಿನ ತಿಂಗಳು 4ನೇ ತಾರೀಕಿಗೆ ಅಪಾಯಿಂಟ್ಮೆಂಟನ್ನು ಕೊಟ್ಟಿದ್ದಾರೆ. ಇವರು ಒಳಗಡೆ ಕರೆದು ಮಾತಾಡಿಸಿ ಪ್ರಕಾಶ್ ರಾಜ್ ಅವರು CM ಭೇಟಿ ಆದಮೇಲೆ ಏನು ಪ್ರೆಸ್ ಮುಂದೆ ಬಂದು ಹೋರಾಟಗಾರರ ಪರವಾಗಿ ಅಲ್ಲಿಯೇ ತಮ್ಮ ನಿರ್ಧಾರವನ್ನು ಹೇಳಿದರು. ಇಲ್ಲೊಂದು ಸಣ್ಣ ಲಾಜಿಕ್ಕನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ರೈತರ ಸಮಸ್ಯೆಯ ಬಗ್ಗೆ ಒಂದು ಮೀಟಿಂಗ್ ಮಾಡೋದಕ್ಕೆ, ಸಣ್ಣ ಮಟ್ಟದ ಮೀಟಿಂಗ್ ಮಾಡೋದಕ್ಕೆ, ನಿರ್ಧಾರ ತೆಗೆದುಕೊಳ್ಳೋದಕ್ಕಲ್ಲ. ಎಗೈನ್ I am repeating, ಒಂದು ಸಣ್ಣ ಮಟ್ಟದ ಮೀಟಿಂಗ್ ಮಾಡೋದಕ್ಕೆ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ 8 ದಿನ ಅವಕಾಶ ಬೇಕಂತೆ. ಎಂಥ ಕರ್ಮ ಇದು ಅನ್ನೋದನ್ನು ಜಸ್ಟ್ ಯೋಚನೆ ಮಾಡಿ. ಸಮಾಜವಾದಿ ಅಂತ ಕರೆಸ್ಕೊಳ್ಳೋ ಸಿದ್ದರಾಮಯ್ಯ ಅವರು ಕೂಡ ಇತ್ತೀಚಿನ ದಿನಗಳಲ್ಲಿ ರೈತರ ಪರ, ಅನ್ನದಾತರ ಪರ ನಿಲುವು ತೆಗೆದುಕೊಳ್ಳೋದಕ್ಕೆ ಆಗ್ತಿಲ್ಲ ಅಂಥೇಳಿ ಅವರೊಳಗಿದ್ದಂತಹ ಸಿದ್ಧಾಂತವನ್ನು ಇಡೀ ನಾಡಿನ ಜನ ಅನುಮಾನದಿಂದ ನೋಡುವಂತಹ ರೀತಿ ಇವತ್ತಿನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೊಂದು ಭೂಸ್ವಾಧೀನ ಪ್ರಕ್ರಿಯೆ ಅಲ್ಲ, ಇದು ರೈತರನ್ನು, ಅನ್ನದಾತರನ್ನು ಒಕ್ಕಲೆಬ್ಬಿಸುವಂತಹ ಪ್ರಕ್ರಿಯೆ ಇದು ಅನ್ನುವಂಥದ್ದನ್ನು ಅನ್ನರಾಮಯ್ಯ ಆದಂಥವರು ಸಿದ್ದರಾಮಯ್ಯ ಅವರು ಅರ್ಥ ಮಾಡ್ಕೋಬೇಕು. 13 ಗ್ರಾಮ 1777 ಎಕರೆ ಭೂಮಿ ಅಂತಂದರೆ ಕುಟುಂಬಗಳು ಬೀದಿಗೆ ಬೀಳುತ್ತೆ.
ಸಾಮಾನ್ಯ ವಿಚಾರ ಅಲ್ಲ ಇದು. ಆ ಹಳ್ಳಿನ ಮುಂದಿನ ಏನು ಹಳ್ಳಿ ಜನರ ಮುಂದಿನ ತಲೆಮಾರುಗಳ ಜೀವನದ ಭವಿಷ್ಯದ ವಿಷಯ ಇದು. ಅನ್ನರಾಮಯ್ಯನವರು ಸ್ವಲ್ಪ ಅಂತಃಕರಣದಿಂದ ಯೋಚನೆ ಮಾಡಬೇಕು ಈ ವಿಚಾರದಲ್ಲಿ. ಕಳೆದ ಅವಧಿಯ BJP ಸರ್ಕಾರ ಏನಿತ್ತು ಅದು ಜನವಿರೋಧಿ ನೀತಿಗಳ ಕಾರಣಕ್ಕೆ ಕಾಂಗ್ರೆಸ್ ಸರ್ಕಾರ ಇವತ್ತು ಬಂದಿರುವಂಥದ್ದು. ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಈ ಕಾಂಗ್ರೆಸ್ ಏನಾದರೂ, ಈ ಕಾಂಗ್ರೆಸ್ ಸರ್ಕಾರವೂ ಕೂಡ ಜನವಿರೋಧಿ ನಿಲುವುಗಳನ್ನು ತಗೊಂಡ್ರೆ ನಿಮ್ಮ ಕೈಗೆ ಜನ ಚೊಂಬು ಕೊಡೋದು ಗ್ಯಾರಂಟಿ. ಇದು ಈ ನಾಡಿನ ಜನರು ನಿಮಗೆ ಕೊಡ್ತಾ ಇರ್ತಕ್ಕಂಥ ಗ್ಯಾರಂಟಿ, ನೆನಪಿಟ್ಕೊಳ್ಳಿ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಹಾಗೆ ಶೇರ್ ಮಾಡೋದು ಕೂಡ ಮರಿಬೇಡಿ.